ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಸಾಕಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿತಿದ್ದೀರಾ. ದಯವಿಟ್ಟು ನೀವು ಮಾಡುವ ಪ್ರತಿಯೊಂದು ಲೈಕು, ಸಬ್ಸ್ಕ್ರೈಬ್ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನೀವು ನೋಡೋಕೆ ಮೊದಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರಾ. ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ದೀರಾ? ನಾವು ಬಂದಿರೋದು ಸಾಕಷ್ಟು ಜನ ನೋಡಿದ್ದೀರಾ ಮತ್ತು ಪ್ರಸಿದ್ಧಿಯಾದಂತಹ ಈ ಒಂದು ಜಾಗ ಮತ್ತು ಕೈಲಾಸಗಿರಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ಕಾಣಿಸುವಂತಹ ಈ ಒಂದು ಕೈಲಾಸಗಿರಿ. ಹೌದು, ಒಂದಿನ ಟ್ರಿಪ್ ಹೋಗ್ಬೇಕಂದ್ರೆ ಒಳ್ಳೆ ಜಾಗ ಅಂದರೆ ನಮ್ಗೆ ಕಾಣಿಸೋದೇ ಕೈಲಾಸಗಿರಿ. ತುಂಬ ಒಂದು ಪ್ರಕೃತಿಯ ಮಡಲಲ್ಲಿರುವಂಥ ಈ ಒಂದು ಕೈಲಾಸಗಿರಿ ಹೇಗಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು, ಮತ್ತು ಈಗ ಈ ಒಂದು ಕೈಲಾಸಗಿರಿಯಲ್ಲಿ ಯಾವ ರೀತಿಯ ಒಂದು ಹೊಸದಾಗಿ ಒಂದು ಗುಹೆಗಳನ್ನ ಕೆತ್ತನೆ ಮಾಡ್ತಿದ್ದಾರೆ, ಹಾಗಾಗಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ತೋರಿಸೋದಕ್ಕೆ ನಾವು ಬರ್ತಾ ಇದ್ದೀವಿ. ಸೊ ಬನ್ನಿ, ಹೇಗಿದೆ ಅಂತ ನೋಡೋಣ. ಈ ಒಂದು ಬೆಟ್ಟಕ್ಕೆ ಪ್ರತಿನಿತ್ಯ ಸಾವಿರಾರು ಜನ ಬರ್ತಾ ಇರ್ತಾರೆ ಮತ್ತು ಟ್ರೆಕ್ಕಿಂಗ್ ಮಾಡೋದಕ್ಕೂ ಬರ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಭಾಗದಲ್ಲಿ ಈಗ ರೆಸಾರ್ಟ್ ಮತ್ತೆ ಮಾಡಿದ್ದಾರೆ. ಇನ್ನೂ ಓಪನ್ ಆಗಿಲ್ಲ, ಆದರೆ ಈಗ ಒಂದು ಅಭಿವೃದ್ಧಿ ಹಂತದಲ್ಲಿ ಕಾಣ್ತಾ ಇದೆ. ಸೊ ನೋಡ್ಬೋದು ಈ ಒಂದು ದೇವಸ್ಥಾನ ಅಥವಾ ಈ ಒಂದು ಬೆಟ್ಟಕ್ಕೆ ಹೋಗೋದಕ್ಕೆ ಯಾವ ರೀತಿ ಇದೆ ಅಂತ. ಸೊ ಇಲ್ಲಿಂದ ನಾವು ಮೇಲ್ಭಾಗ ಬಂದಾಗ ಮೇಲೆ ಅಂದರೆ ಟ್ರೆಕ್ಕಿಂಗ್ ಮಾಡೋ ಇನ್ನೊಂದು ಜಾಗ ಇದೆಯಂತೆ. ಮೇಲೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ ಸಹ ತಿಳಿದು ಬರುತ್ತೆ. ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಈ ಒಂದು ಭಾಗದಲ್ಲಿ ಅನ್ನದಾನವನ್ನು ಸಹ ಮಾಡ್ತಾರೆ ಮತ್ತು ಇಲ್ಲಿ ಬಂದಂತಹ ಎಲ್ಲ ಒಂದು ಗಾಡಿಗಳಿಗೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಇದೆ. ಸೊ ಹೋಗುವ ದಾರಿಯಲ್ಲಿ ನಾವು ಬಂದಂತಹ ಸಮಯದಲ್ಲಿ ಸಂಜೆ ಆಗಿತ್ತು, ಹಾಗಾಗಿ ಒಳ್ಳೆಯ ವಾತಾವರಣ ಸಹ ಕಾಣಿಸುತ್ತೆ. ಈ ಒಂದು ಬೆಟ್ಟ ಹತ್ತೋಕ್ಕೆ ಅಷ್ಟೇನು ಕಷ್ಟ ಆಗಲ್ಲ, ಚಿಕ್ಕವರಿಂದ ಹಿಡ್ಕೊಂಡು ದೊಡ್ಡವರು ಯಾರು ಬೇಕಾದರೂ ಹತ್ಬೋದು. ಈ ಒಂದು ಕೈಲಾಸಗಿರಿ ಪಕ್ಕದಲ್ಲೇ ಮತ್ತೆ ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಮೇಲ್ಭಾಗದಲ್ಲಿ ಇದೆಯಂತೆ. ಅಂಬಾಜಿ ದುರ್ಗ ಅನ್ನೋ ಬೆಟ್ಟದ ಮೇಲೆ ಇದೆಯಂತೆ. ಬೆಟ್ಟ ಹತ್ತೋದಕ್ಕೆ ಮತ್ತು ಗಾಡಿಗಳು ಮತ್ತು ಜೀಪ್ ಹೋಗೋದಕ್ಕೂ ಸಹ ಒಂದು ವ್ಯವಸ್ಥೆ ಇದೆಯಂತೆ. ತುಂಬ ಚೆನ್ನಾಗಿದೆ ಅಂತೆ. ನೀವು ಯಾರು ಹೋಗಿದ್ರೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಗುರು, ಇದೇ ನೋಡಿ ಕೈಲಾಸಗಿರಿ ಬೆಟ್ಟ. ಈ ಒಂದು ಬೆಟ್ಟ ನೋಡೋಕ್ಕೆ ಸಾಕಷ್ಟು ಕಡೆಯಿಂದ ತಮಿಳುನಾಡು, ಆಂಧ್ರ ಅನೇಕರು ಈ ಒಂದು ಭಾಗಕ್ಕೆ ಬರ್ತಾರೆ. ಯಾಕಂದರೆ ಒಳ್ಳೆಯ ವಾತಾವರಣದಲ್ಲಿ ಇರೋದ್ರಿಂದ ಸಾಕಷ್ಟು ಪ್ರವಾಸಿಗರು ಮತ್ತು ಚಾರಣ ಪ್ರಿಯರು ಸಹ ಈ ಭಾಗಕ್ಕೆ ಬರ್ತಾರೆ. ಒಳ್ಳೆಯ ವಾತಾವರಣ ಇದೆ. ಸ್ವಲ್ಪ ಸಮಯ ವೀಕೆಂಡ್ ಆದರೆ ತುಂಬ ಜನ ಸೇರ್ತಾರೆ. ಒಂದೇ ಏಕಶಿಲಾ ಒಂದು ಒಂದು ದೊಡ್ಡ ಬೆಟ್ಟವನ್ನು ಕೊರೆದು ಒಳಗಡೆ ಒಂದು ಶಿವನ ದೇವಸ್ಥಾನ ಇದೆ. ಶಿವನ ಒಂದು ವಿಗ್ರಹ ಇದೆ, ನಾಲ್ಕು ಮುಖಗಳಿರುವಂತಹ ಒಂದು ವಿಗ್ರಹ ಇದೆ. ಪಕ್ಕದಲ್ಲೇ ಮತ್ತು ಗಣೇಶನ ಒಂದು ವಿಗ್ರಹನೂ ಸಹ ಇದೆ. ಸೊ ಆ ಕಡೆಯಿಂದ ಪಕ್ಕ ಈ ಕಡೆ ಈ ಭಾಗದಲ್ಲಿ ಬಂದಾಗ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಒಂದು ದೇವಸ್ಥಾನ ಇದೆ. ಸೊ ಒಳಗಡೆ ಆ ಕಡೆ ಒಂದು ಗುಹೆ ಇದೆ. ಆ ಗುಹೆಯನ್ನು ಈಗ ಆಲ್ಟ್ರೇಷನ್ ಮಾಡ್ತಿದ್ದಾರಂತೆ, ಹಾಗಾಗಿ ಒಳಗಡೆ ಬಿಡ್ತಾ ಇಲ್ಲ. ಈ ಒಂದು ಬೆಟ್ಟ ಒಂದೇ ಒಂದು ಕಲ್ಲಿನಲ್ಲಿ ಒಂದು ಬೆಟ್ಟವನ್ನು ಕೊರೆದು ಈ ದೇವಸ್ಥಾನ ಮಾಡ್ತಿರೋದು. ಬಹಳ ದೊಡ್ಡವಾದ ಬೆಟ್ಟ ಇದು, ತುಂಬ ಚೆನ್ನಾಗಿದೆ.
ಈ ಒಂದು ಒಳಭಾಗದಲ್ಲಿ ಗುಹೆ ಇದೆ, ಅಂದರೆ ದೊಡ್ಡದಾಗಿ ಒಂದು ಗುಹೆ ಇತ್ತು, ಒಳಗಡೆ ಬಿಡ್ತಾ ಇದ್ರು, ಬಟ್ ಈಗ ಬಿಡ್ತಾ ಇಲ್ಲ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ. ನಮ್ಮ ವಾಯ್ಸ್ ಮಾತಾಡಿದ್ದು ಪ್ರತಿಧ್ವನಿ ಮತ್ತೆ ಬರುತ್ತೆ. ಒಳಗಡೆ ಕಲ್ಯಾಣ ಮಂಟಪ ಮಾಡ್ತಿದ್ದಾರಂತೆ, ಸೊ ಹಾಗಾಗಿ ಯಾರನ್ನೂ ಒಳಗಡೆ ಬಿಡ್ತಾ ಇಲ್ಲ, ಸ್ವಲ್ಪ ಕೆಲಸ ಮಾಡ್ತಿದ್ದಾರಂತೆ. ಹಾಗಾಗಿ ಓಂ ರೀಸೌಂಡ್ ಬರುತ್ತೆ ಮಾತಾಡಿದ್ರೆ. ತುಂಬ ಚೆನ್ನಾಗಿತ್ತೆ ನೋಡಿ. ಈ ಒಂದು ಕೈಲಾಸಗಿರಿ ಬರಬೇಕಾದ್ರೆ ಒನ್ ಡೇ ಟ್ರಿಪ್ ಮಾಡ್ಬೋದು. ಆಗಲೇ ಹೇಳ್ದಂತೆ ಪಕ್ಕದಲ್ಲಿ ಒಂದು ದೊಡ್ಡದಾದ ಒಂದು ಟ್ರೆಕ್ಕಿಂಗ್ ಪ್ಲೇಸ್ ಇದೆ ಅಂತ ಬೆಟ್ಟದ ಮೇಲೆ. ಸೊ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಂಬ ದೇವಸ್ಥಾನ ಮೇಲ್ಭಾಗದಲ್ಲಿ. ಕೈಲಾಸಗಿರಿಗೆ ಬಂದು ಶಿವನ ದರ್ಶನ ಮಾಡ್ಕೊಂಡು ಹೋಗಿರ್ತೀರಾ, ಆದರೆ ನಾನು ತೋರಿಸೋ ಒಂದು ಗುಹೆಯನ್ನು ನೀವು ಯಾರೂ ನೋಡಿರೋದಿಲ್ಲ. ಹಾಗಾಗಿ ಈ ಒಂದು ಗುಹೆಯಲ್ಲಿ ಏನಿದೆ ಮತ್ತು ಯಾವ ರೀತಿ ಮಾಡ್ತಿದ್ದಾರೆ ಮತ್ತು ಇದರ ವಿಶೇಷತೆ ಏನು ಅನ್ನೋದನ್ನ ನಾನು ಸಂಪೂರ್ಣವಾಗಿ ತೋರಿಸ್ತೀನಿ. ಬನ್ನಿ ಏನಿದೆ ಅಂತ ನೋಡೋಣ. ಈ ಒಂದು ಭಾಗದಲ್ಲಿ ನೋಡ್ಬೋದು ಯಾವ ರೀತಿ ಒಂದು ಶಿವಲಿಂಗ ಕೆತ್ತನೆ ಮಾಡ್ತಿದ್ದಾರೆ ಅಂತ. ದೊಡ್ಡದಾದ ಒಂದು ಇದು ಕಟ್ತಾ ಇದ್ದಾರೆ ಶಿವಲಿಂಗ ಅನ್ನೋದು ಮಾಡ್ತಿರೋ ದೊಡ್ಡದಾಗಿದೆ ಇದು, ಈ ರೀತಿ ಇದೆ. ಒಳ್ಳೆ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ದೇವಸ್ಥಾನದಿಂದ ಈ ಕಡೆ ಬರೋದಕ್ಕೆ ಗುಹೆ ಕೆತ್ತನೆ ಮಾಡ್ತಿರೋದು ಯಾವ ರೀತಿ ಕಾಣಿಸುತ್ತೆ ನೋಡಿ. ಮತ್ತೊಂದು ಈ ಕಡೆ ಒಂದು ಗುಹೆ ಇದೆ, ಮತ್ತೊಂದು ಗುಹೆ ಈ ಕಡೆ ಮಾಡಿದ್ದಾರೆ. ದೊಡ್ಡ ಗುಹೆನೇ ಕೊರೆದು ದೇವಸ್ಥಾನ ಮಾಡ್ತಿದ್ದಾರೆ. ಎಷ್ಟೊಂದು ಗುಹೆಗಳು ಮಾಡ್ತಿದ್ದಾರೆ ಗುರು. ಮತ್ತೊಂದು ಗುಹೆಯಲ್ಲಿ ಇಲ್ಲೊಂದು ಗುಹೆ ನೋಡ್ಬೋದು. ಹೇಗೆ ಮಾಡ್ತಾರೆ ಗುರು ಇಲ್ಲಿ.
ಹಾಂ ನೋಡಿ, ಇಲ್ಲೊಂದು ಗುಹೆ, ಇಲ್ಲೊಂದು ಎಕ್ಸಿಟ್ ಮಾಡೋದಕ್ಕೆ ಫುಲ್ಲು ಕೆತ್ತುತ್ತಿದ್ದಾರೆ. ಹಾಂ, ಈ ಬೆಟ್ಟನ ಒಳಗಡೆನೆ ಕೊರೆದು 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 ದೇವಸ್ಥಾನಗಳು ಮಾಡ್ತಿದ್ದಾರೆ. ಈ ಒಂದು ಕೈಲಾಸಗಿರಿಗೆ ಯಾರೆಲ್ಲ ಭೇಟಿ ಕೊಟ್ಟಿದ್ದೀರಾ ಕಾಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.